ಎಂದೇ ನಾವು ಹೊಸ ವರ್ಷವನ್ನ ಆಚರಣೆ ಮಾಡೋಣ ಅಂತ ಹೇಳ್ತಾ, ಇನ್ನು ನಂದು ಅಣ್ಣ ಗಾಯಕ್ವಾಡ್ ಅವರು ಒತ್ತಾರರಾಗಿ ಆಗಮಿಸಿದ್ದಾರೆ. ಅವರಿಗೆ
ಬಜರಂಗದಳ ಸಮಸ್ತ ಹಿಂದೂ ಸಂಘಟನೆಗಳ ಸಹಯೋಗದೊಂದಿಗೆ ಮಹಾಲಿಂಗಪುರ ನಗರದಲ್ಲಿ ನನ್ನ ಹೊಸ ವರ್ಷ ಯುಗಾದಿ ಅಂತಕ್ಕಂಥ ಒಂದು ಸಂದೇಶವನ್ನು ಸಾರಲಿಕ್ಕೆ ಕಳೆದ ಆರೇಳು ವರ್ಷಗಳಿಂದ ಸಮಸ್ತ ಹಿಂದೂ ಸಂಘಟನೆ ಕಾರ್ಯಕರ್ತರು ತಮ್ಮನ್ನು ತಾವು ತೊಡಗಿಸಿಕೊಂಡು ನಮ್ಮ ನಾಡಿನ ಆಚರಣೆಗಳು, ನಮ್ಮ ಪರಂಪರೆಗಳು, ನಮ್ಮ ಸಂಸ್ಕೃತಿಗಳು ನಿರಂತರವಾಗಿ ಗಟ್ಟಿಯಾಗಿರ್ಬೇಕು ಅಂತಕ್ಕಂಥ ಒಂದು ಸಂದೇಶವನ್ನ ಜನರಿಗೆ ತಿಳಿಸುವ ಸಲುವಾಗಿ ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಮಾಡ್ತಾ ಮಾಡ್ತಾ ಬಂದಿದ್ದು. ನೋಡಬಹುದು, ಡಿಸೆಂಬರ್ ಮೂವತ್ತೊಂದು ಬಂದ ತಕ್ಷಣ ಎಲ್ಲೆಲ್ಲಿಂದ ಎಲ್ಲೆಲ್ಲಿಂದ ಕುಡುಕರು ಬರ್ತಾರೆ, ಎಲ್ಲೋ ಬೀಳ್ತಾರೆ, ಸೈಕಲ್ ಮೋಟರ್ ಹಾಕಿ ತಾವು ಸಾಯ್ತಾರೆ, ಮತ್ತೊಬ್ಬರನ್ನು ಕೊಲ್ತಾರೆ. ಹಾಗಾಗಿ ಅಂತ ಆಚರಣೆಗಳು ನಮ್ಮದೆಲ್ಲ ಕೇವಲ ಕ್ಯಾಲೆಂಡರ್ ಮಾತ್ರ ಬದಲಾವಣೆ ಆಗೋದು. ನಮ್ಮ ನಮ್ಮ ಹೊಸ ವರ್ಷ ಏನಾದ್ರೂ ಇದ್ರೆ ಅದು ಯುಗಾದಿ ಅಂತಕ್ಕಂಥ ಸಂದೇಶವನ್ನ ಇವತ್ತಿನ ಯುವ ಪೀಳಿಗೆಗೆ ನಾವೆಲ್ಲರೂ ಸಂದೇಶವನ್ನು ಕೊಡೋ ಸಲುವಾಗಿ ಪ್ರತಿ ಮನೆ ಮನೆಯಲ್ಲೂ ನಮ್ಮ ಆಚರಣೆಗಳು, ನಮ್ಮ ಪರಂಪರೆಗಳು, ನಮ್ಮ ಸಂಸ್ಕೃತಿಗಳು ಗಟ್ಟಿಯಾಗಿ ಉಳಿಬೇಕಾಗಿದ್ರೆ ಸನಾತನ ಸತ್ಯ ಸನಾತನ ಸಂಸ್ಕೃತಿ ಯಾವಾಗಲೂ ಸದಾ ಹಚ್ಚ ಹಸಿರಾಗಿರ್ಬೇಕು ಅಂತಕ್ಕಂಥ ಸಂದೇಶವನ್ನ ಪ್ರತಿ ಮನೆ ಮನೆಗೆ ಇವತ್ತು ಕೊಡಬೇಕಾದಂತ ಅನಿವಾರ್ಯತೆ ಇವತ್ತು ನಮ್ಮೆಲ್ಲರ ಮುಂದಿದೆ. ಒಂದ್ ಕಡೆ ನೋಡಬಹುದು ನಮ್ಮ ಮಕರ ಸಂಕ್ರಮಣ. ಮಕರ ಸಂಕ್ರಮಣಕ್ಕೆ ನಮ್ಮ ಪೂರ್ವಜರು ಎಂತ ಒಂದು ಸಂಸ್ಕೃತಿಯನ್ನು ಕೊಟ್ಟು ಹೋಗ್ಬಿಟ್ರು. ಎಳ್ಳು ಬೆಲ್ಲವನ್ನು ತಿನ್ಬೇಕು ಅಂತಕ್ಕಂಥ ಸಂದೇಶವನ್ನು ಕೊಡ್ತಾರೆ. ಯುಗಾದಿ ದಿನ ಬೇವು ಬೆಲ್ಲವನ್ನು ತಿನ್ಬೇಕು ಅಂತಕ್ಕಂಥ ಸಂದೇಶವನ್ನ ನಮ್ ಗುರಿಯರು ನಮ್ಗೆ ಬಿಟ್ಕೊಟ್ರು. ಯಾಕೆ ಬೇವು ಬೆಲ್ಲನ ತಿನ್ಬೇಕು ಅನ್ನುವಂಥ ಸಂದೇಶವನ್ನ ನಮ್ ಗುರಿಯರನ್ನ ಮಾತಾಡಿಸಿದಾಗ, ನಮ್ಮ ರೈತರನ್ನ ಮಾತಾಡಿಸಿದಾಗ ಆ ರೈತರು ಹೇಳ್ತಾರೆ, ಹೊಲ ಹೊಲದಲ್ಲ ಹೋಗ್ತಿರ್ಬೇಕಾದ್ರೆ, ಹೊಲ ಬಿತ್ತಿಗೆ ಹೋಗ್ತಿರ್ಬೇಕಾದ್ರೆ ಯುಗಾದಿಯ ಸಂದರ್ಭದಲ್ಲಿ ಬೇವು ಬೆಲ್ಲ ಯಾಕೆ ತಿಂದು ಹೋಗ್ಬೇಕು ಅಂದ್ರೆ, ವರ್ಷ ಪೂರ್ತಿ ಕೈಯನ್ನ ತಿಂದು ಸಿಹಿಯನ್ನ ತಿಂದು ಕೈ ಎಷ್ಟೇ ಕೈ ಸಹಿ ಬಂದ್ರು ಎಲ್ಲವನ್ನ ಎದುರಿಸಿ ಮತ್ತೆ ನಮಗೊಂದು ಒಳ್ಳೆಯ ಬದುಕನ್ನು ಕೊಡಬೇಕು ಅಂತಕ್ಕಂಥ ಸಂದೇಶ ಯುಗಾದಿ ನಮಗೆ ಕೊಟ್ಟಿದ್ದು ಅಂತಕ್ಕಂಥ ಸಂದೇಶವನ್ನ ನಮ್ ಗುರಿಯರು ನಮಗೆ ಹೇಳಿದ್ದಾರೆ. ಅಂತ ಆಚರಣೆಗಳು ಗಟ್ಟಿಯಾಗಿ ಉಳಿಬೇಕಾಗಿದ್ರೆ ಇವತ್ತಿನ ನವತರುಣರಿಗೆ ನಾವು ವಿನಂತಿ ಮಾಡ್ಕೋತೀವಿ, ದಯವಿಟ್ಟು ಡಿಸೆಂಬರ್ ಮೂವತ್ತೊಂದು ಕ್ಯಾಲೆಂಡರ್ ಬದಲಾವಣೆ ಮಾತ್ರ, ಜನವರಿ ಒಂದು ಕ್ಯಾಲೆಂಡರ್ ಬದಲಾವಣೆ ಮಾತ್ರ. ಗಿಡಗಂಟಿಗಳು ಹಿಡ್ಕೊಂಡು, ಪಕ್ಷಿ ಪ್ರಾಣಿಗಳು ಹಿಡ್ಕೊಂಡು ಅವುಗಳಿಗೆಲ್ಲವೂ ಗೊತ್ತು ಯುಗಾದಿನೇ ನಮ್ಮ ಹೊಸ ವರ್ಷ ಅಂತಕ್ಕಂಥದ್ದು ಆ ಪ್ರಾಣಿ ಪಕ್ಷಿಗಳಿಗೆ ಗೊತ್ತಿದೆ. ಆದ್ರೆ ಇವತ್ತು ಮೋಜು ಮಸ್ತಿ ಮಾಡೋರಿಗೆ ಯುಗಾದಿ ನಮ್ಮ ಹೊಸ ವರ್ಷ ಅಂತ ಅನ್ನೋದು ದಯವಿಟ್ಟು ನಾವು ತಿಳಿಸೋದು ಅನಿವಾರ್ಯತೆ ಆಗಿದೆ. ಹಾಗಾಗಿ ನಾವೆಲ್ಲ ತರುಣರಿಗೆ ವಿನಂತಿ ಮಾಡ್ಕೋತೀವಿ, ನಮ್ಮ ಹೊಸ ವರ್ಷ ಸತ್ಯ ಸನಾತನ ಧರ್ಮದ ಹಿಂದೂ ಧರ್ಮದ ಆಚರಣೆ ಇದೆ, ಯುಗಾದಿನೇ ನಮ್ಮ ಹೊಸ ವರ್ಷ ಅಂತಕ್ಕಂಥ ಸಂಕಲ್ಪನ ನಾವೆಲ್ಲರೂ ಸೇರಿ ಇವತ್ತು ಮಾಡುವುದರ ಮೂಲಕ ಧರ್ಮ ರಕ್ಷಣೆಯಲ್ಲಿ ನಾವೆಲ್ಲರೂ ಕಂಕಣಬದ್ಧರಾಗಿ ಒಂದಾಗೋಣ, ಒಟ್ಟಾಗೋಣ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಎಲ್ಲಾರು ಮುಂದ್ ಬರ್ರಿ, ಮುಂದ್ ಬರ್ರಿ ಮುಂದ.
ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ.
ಪ್ರಭು ಶ್ರೀರಾಮಚಂದ್ರ.